ಮಂಡ್ಯದ ನೆಹರು ನಗರ 26ನೇ ವಾರ್ಡ್ನಲ್ಲಿ ಎಸ್ಎಫ್ಸಿ ವಿಶೇಷ ಅನುದಾನದ ಅಡಿಯಲ್ಲಿ 1 ಕೋಟಿ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿ ಹಾಗೂ ಚಲುವಯ್ಯ ಉದ್ಯಾನವನದ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕರಾದ ರವಿಕುಮಾರ್ ಗೌಡ ಗಣಿಗ ಅವರು ಗುದ್ದಲಿ ಪೂಜೆ ನೆರವೇರಿಸಿದರು.
ಕಂತು ಕಂತು ಒಂಚೂರಿಂದ ಮೇಡಮ್, ರಜನಿ ಮೇಡಮ್.
ನಂತರ ಮಾತನಾಡಿದ ಅವರು, 26ನೇ ವಾರ್ಡಿನ ಪಾರ್ಕ್ ಅಭಿವೃದ್ಧಿಗೆ 50 ಲಕ್ಷ ಹಾಗೂ ಇನ್ನುಳಿದ 49 ಲಕ್ಷದಲ್ಲಿ ರಸ್ತೆ ಕಾಮಗಾರಿಗಳ ಅಭಿವೃದ್ಧಿ ಮಾಡಲು ಇಂದು ಚಾಲನೆ ನೀಡಿದ್ದೇನೆ ಎಂದರು. ಮಂಡ್ಯ ನಗರದಲ್ಲಿ ಸರಾಗವಾಗಿ ಅಭಿವೃದ್ಧಿ ಕಾಮಗಾರಿಗಳು ನಡೀತಾ ಇದೆ ಎಂದರು.
26ನೇ ವಾರ್ಡ್ನಲ್ಲಿ 1 ಕೋಟಿ ರೂಪಾಯಿ ವಿಶೇಷ ಅನುದಾನವನ್ನು ಹಾಕಿ ಇಲ್ಲಿನ ಪಾರ್ಕ್ಗೆ 50 ಲಕ್ಷ ಮತ್ತು ರಸ್ತೆಗಳಿಗೆ ಚರಂಡಿಗೆ 49 ಲಕ್ಷವನ್ನು ಹಾಕಿ 1 ಕೋಟಿ ರೂಪಾಯಿಯಲ್ಲಿ ಅಭಿವೃದ್ಧಿಯನ್ನು ಮಾಡ್ತಾಯಿದ್ದೀವಿ. ಮಂಡ್ಯ ನಗರದಲ್ಲಿ ಹಲವಾರು ಕಾಮಗಾರಿಗಳು ಅಭಿವೃದ್ಧಿ ಕಾರ್ಯ ಸರಾಗವಾಗಿ ನಡೀತಾ ಇದೆ. ಈ ವಿಶೇಷ ಅನುದಾನದಲ್ಲಿ ಈ ವಾರ್ಡ್ ಭಾಳ ತುಂಬ ಹಿಂದುಳಿದಿತ್ತು. ಹಲವು ರಸ್ತೆಗಳು, ಹಲವು ಪಾರ್ಕ್ಗಳ ಅಭಿವೃದ್ಧಿ ಆಗಿಲ್ಲ ಅಂತ ನಾನು ಈ ಕಡೆ ಬಂದಾಗೆಲ್ಲ ಸಾರ್ವಜನಿಕರ ದೂರುಗಳಿತ್ತು. ಈ ಚಲುವಯ್ಯ ಪಾರ್ಕನ್ನು ಅಭಿವೃದ್ಧಿ ಮಾಡಬೇಕು ಅಂತೇಳಿ 50 ಕೋಟಿ ರೂಪಾಯಿನ ಹಾಕಿದ್ವಿ. ಅದೇ ರೀತಿ ಮಂಡ್ಯ ನಗರದ ವಿವಿಧ ಪಾರ್ಕ್ಗಳನ್ನು ಅಭಿವೃದ್ಧಿಗೆ ಕೈಗೆತ್ತಿಕೊಂಡಿದ್ವಿ. ಗಾಂಧಿ ಪಾರ್ಕಿಗೆ 1 ಕೋಟಿ 80 ಲಕ್ಷವನ್ನು ಹಾಕಿದ್ದೀವಿ. ಮತ್ತು ಅಶೋಕ್ ನಗರ ಪಾರ್ಕಿಗೆ 30 ಲಕ್ಷ ಮತ್ತು ವಿವಿಧ ಪಾರ್ಕ್ಗಳಿಗೆ ಇನ್ನೂ 1 ಕೋಟಿ ರೂಪಾಯಿಗಳನ್ನು ಹಾಕಿದ್ದೀವಿ. ಸರಿಸುಮಾರು 2.5 ಕೋಟಿ ರೂಪಾಯಿ, 2-3 ಕೋಟಿ ರೂಪಾಯಿಯಲ್ಲಿ ಮಂಡ್ಯ ನಗರದ ವಿವಿಧ ಪಾರ್ಕ್ಗಳನ್ನು ಹಂತ ಹಂತವಾಗಿ ಅಭಿವೃದ್ಧಿ ಮಾಡ್ತೀವಿ.
ನಗರಸಭೆ ಸದಸ್ಯ ಶ್ರೀಧರ್ ಮಾತನಾಡಿ, 1 ಕೋಟಿ ರೂಪಾಯಿಗಳ ಎಸ್ಎಫ್ಸಿ ವಿಶೇಷ ಅನುದಾನದ ಅಭಿವೃದ್ಧಿ ಕಾಮಗಾರಿಗೆ ಶಾಸಕರಾದ ರವಿಕುಮಾರ್ ಗೌಡ ಗಣಿಗ ಅವರು ನಗರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಗ್ರಾಮಸ್ಥರ ಸಮ್ಮುಖದಲ್ಲಿ ಗುದ್ದಲಿ ಪೂಜೆ ನೆರವೇರಿಸಿದ್ದಾರೆ ಎಂದರು.
ನಮ್ಮ 26ನೇ ವಾರ್ಡಿನ ಒಂದು ಹಬ್ಬ ಅಂತ ಹೇಳ್ಬೋದು. ನಮ್ಮ ಊರಿನ ಗ್ರಾಮಸ್ಥರು, ನಮ್ಮ ಅಕ್ಕ ತಂಗಿರು, ಅಣ್ಣ ತಮ್ಮಂದಿರೆಲ್ಲ ಸೇರಿ ಇವತ್ತು 26ನೇ ವಾರ್ಡಲ್ಲಿ 1 ಕೋಟಿ SFC ವಿಶೇಷ ಅನುದಾನವನ್ನು ನಮ್ಮ ವಾರ್ಡ್ಗೆ ಬಂದಿತ್ತು. ಇವತ್ತು ಅದಕ್ಕೆ ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಪಿ ರವಿಕುಮಾರ್ ಗೌಡ ಗಣಿಗಾರವರು ಬಂದು ಭೂಮಿ ಪೂಜೆಯನ್ನು ನೆರವೇರಿಸಿದ್ರು. ಜೊತೆಗೆ ನಮ್ಮ ನಗರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ನಗರಸಭಾ ಸದಸ್ಯರುಗಳು ಮತ್ತು ಇವತ್ತು ವಿಶೇಷವಾಗಿ ನಮ್ಮ ಗ್ರಾಮದ, ನಮ್ಮ ವಾರ್ಡಿನ ಸಮಸ್ತ ಬಂಧುಗಳು ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ನಮಗೆ ವಿಶೇಷವಾದ ದಿನ ಇವತ್ತು. ನಮ್ಮ ಈ ಪಾರ್ಕು ತುಂಬ ಹಿಂದುಳಿದಿತ್ತು. ಇವತ್ತು 50 ಲಕ್ಷ ರೂಗಳಲ್ಲಿ ಪಾರ್ಕಿನ ಈ ಗ್ರಿಲ್ಗಳ ಅಭಿವೃದ್ಧಿಗೆ 50 ಲಕ್ಷ ಹಾಕ್ಕೊಂಡಿದ್ದೀವಿ. ಮತ್ತು ಅಮೃತಲ್ಲಿ ಕೂಡ ನಮಗೆ 25 ಲಕ್ಷ ಈಗಾಗಲೇ ಹಾಕ್ಸಿದ್ದೀನಿ. ಈಗೇನು ನಮ್ಮ MLA ಸಾಹೇಬರು ಗಾಂಧಿ ಪಾರ್ಕಿಗೆ 1 ಕೋಟಿ 80 ಲಕ್ಷ ಅಂದರು. ಆ ಪ್ರಾಜೆಕ್ಟಲ್ಲಿ ಕೂಡ ನಮ್ಮ ಈ ಪಾರ್ಕಿಗೂ ಒಳಗಡೆ ಅಭಿವೃದ್ಧಿಗೆ 25 ಲಕ್ಷ ಆಗಿದೆ. ಇನ್ನೂ ಒಂದು 25 ಲಕ್ಷ ಅನುದಾನವನ್ನು ತರುವಂಥ ಕಾರ್ಯಕ್ರಮವನ್ನು ಮಾಡ್ತೀನಿ. ಇದು ಒಂದು ಸುಸಜ್ಜಿತವಾದ ನಮ್ಮ ಈ ಕಡೆ ಭಾಗದಲ್ಲಿ ಒಂದು ಉತ್ತಮವಾದ ಪಾರ್ಕ್ ಇರಲಿಲ್ಲ. ಯಾವ ವಯೋವೃದ್ಧರು, ಮಕ್ಕಳು ಮತ್ತು ವಾಯುವಿಹಾರ ಮಾಡುವಂಥವ್ರಿಗೆ ಇರಲಿಲ್ಲ. ಹಾಗಾಗಿ ಈ ಒಂದು ಪಾರ್ಕನ್ನು ವಿಶೇಷವಾಗಿ ನಾನು ಚುನಾವಣೆಯಲ್ಲಿ ಆಯ್ಕೆಯಾದ ದಿನವೇ ನಾನು ಮಾತು ಕೊಟ್ಟಿದ್ದೆ ನಮ್ಮ ಜನಗಳಿಗೆ, ಈ ಒಂದು ಪಾರ್ಕನ್ನು ಸುಸಜ್ಜಿತವಾಗಿ ಮಾಡಿಕೊಡ್ತೀನಿ ನಿಮಗೆ ಅಂತ. ಇವತ್ತು ಆ ಕಾರ್ಯಕ್ಕೆ ನಮ್ಮ ಶಾಸಕರು ಕೈ ಜೋಡಿಸಿದ್ದಾರೆ. ಈ ಒಂದು ಪಾರ್ಕ್ನ ಉತ್ತಮವಾಗಿ ಅಭಿವೃದ್ಧಿಪಡಿಸ್ತೀನಿ. ಇನ್ನೂ ಹೆಚ್ಚಿನ ಅನುದಾನ ತಂದು ನಮ್ಮ ಇಡೀ ವಾರ್ಡನ್ನೇ ಮಾದರಿ ವಾರ್ಡ್ ಮಾಡಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದೀನಿ.
ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್ ಎಂವಿ, ಉಪಾಧ್ಯಕ್ಷರಾದ ಅರುಣ್ ಕುಮಾರ್, ನಗರಸಭೆ ಮಾಜಿ ಅಧ್ಯಕ್ಷರಾದ ಎಚ್ಎಸ್ ಮಂಜು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರುದ್ರಪ್ಪ, ಜಬೀವುಲ್ಲಾ ಖಾನ್, ಇದ್ರಿಸ್ ಖಾನ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.